ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Pakistan ದಲ್ಲಿ ಏನೂ ಸರಿಯಿಲ್ಲ. ಅಲ್ಲಿ ಸಾಮಾನ್ಯ ಜನರ ಜೀವಕ್ಕೆ ಗ್ಯಾರಂಟಿನೇ ಇಲ್ಲ. ಯಾವಾಗ ಯಾವ ಉಗ್ರ ಬಂದು ಬಾಂಬ್ ಹಾಕ್ತಾನೋ, ಎಷ್ಟು ಜನರನ್ನ ಕೊಲೆಗೈದು ಹೋಗ್ತಾನೋ ಗೊತ್ತಿಲ್ಲ. ಹೀಗಿದ್ದಾಗ ಪಾಪಿ Pakistan ದಲ್ಲಿ ಈಗ ಚುನಾವಣೆಯನ್ನು ನಡೆಸಲು ತಯಾರಿ ಸಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಲ್ಲಿ ಚುನಾವಣೆ ನಡೆಯಲಿದೆ. ಮುಂದಿನ ತಿಂಗಳು ಅಂದರೆ ಫೆಬ್ರವರಿಯಲ್ಲಿ ಎಲೆಕ್ಷನ್ ನಡೆಸಲು ತಯಾರಿ ಸಾಗಿರುವಾಗ ಶಾಕ್ ಸಿಕ್ಕಿದೆ. Pakistan ದ ಲೋಕಸಭೆ ಸದಸ್ಯ ಬಲ 342. ಭಾರತದ ರೀತಿ Pakistan ದಲ್ಲಿ ಕೂಡ 5 ವರ್ಷಗಳ ಅಧಿಕಾರಾವಧಿ ಇರ್ತದೆ. ಈ ಅವಧಿ 2023ರ ಆಗಸ್ಟ್ 12ಕ್ಕೆ ಕೊನೆಯಾಗಿತ್ತು. ಆದರೆ ಅವಧಿಗೂ ಮೊದಲು ಅಂದರೆ ಆಗಸ್ಟ್ 9ಕ್ಕೆ Pakistan ಸಂಸತ್ ವಿಸರ್ಜನೆಗೆ ಶಿಫಾರಸು ಕಳುಹಿಸಿದ್ರು ಪಾಕ್ ಪ್ರಧಾನಿ. ಆಗಿನ ಪ್ರಧಾನಿ ಶಿಫಾರಸು ಹಿನ್ನೆಲೆ Pakistan ಸಂಸತ್ ವಿಸರ್ಜನೆಯನ್ನ ಮಾಡಲಾಗಿತ್ತು. ಇದೀಗ ಚುನಾವಣೆಗೂ ಸಕಲ ಸಿದ್ಧತೆ ನಡೆಸಲಾಗಿದ್ದು, ಆದರೆ ಇದೇ ಸಮಯದಲ್ಲಿ ಶಾಕಿಂಗ್ ಸುದ್ದಿಯೊಂದು ಹೊರಬಿದ್ದಿದೆ. ಹಾಗಾದ್ರೆ ಏನದು ಆಘಾತಕಾರಿ ಸುದ್ದಿ? Pakistan ದಲ್ಲಿ ಯಾವಾಗ ವೋಟಿಂಗ್ ನೋಡೋಣ. ಅಷ್ಟಕ್ಕೂ ಈಗ Pakistan ದ ಚುನಾವಣಾ ಆಯೋಗ ನಿರ್ಧಾರ ಮಾಡಿರುವಂತೆ ಫೆಬ್ರವರಿ 8ಕ್ಕೆ Pakistan ಸಾರ್ವತ್ರಿಕ ಚುನಾವಣೆಗೆ ಮತದಾನ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಇಡೀ Pakistan ಈಗ ಸಜ್ಜಾಗ್ತಾ ಇದೆ. ಅದರಲ್ಲೂ ಭಯೋತ್ಪಾದಕರ ತವರು ಅಂತ ಕರೆಯುವ ಸೂಕ್ಷ್ಮ ಪರಿಸ್ಥಿತಿಯಲ್ಲಿ ಇರುವಂತಹ Pakistan ದ ಮೂಲೆ ಮೂಲೆಯಲ್ಲೂ ಭದ್ರತೆಯನ್ನು ಹೆಚ್ಚಿಸಿದೆ. Pakistan ದಲ್ಲಿ ಒಟ್ಟು 90,675 ಮತಗಟ್ಟೆ ಸ್ಥಾಪಿಸಲಾಗಿದೆ. ಈ ಪೈಕಿ ಒಟ್ಟು 46,000 ಮತಗಟ್ಟೆಗಳನ್ನು ಸೂಕ್ಷ್ಮ ಮತಗಟ್ಟೆ ಅಂತ ಗುರುತಿಸಿದೆ. ಅಷ್ಟೇ ಅಲ್ಲ, Pakistan ದ 46,000 ಸೂಕ್ಷ್ಮ ಮತಗಟ್ಟೆಗಳ ಪೈಕಿ 18,000 ಅತಿ ಸೂಕ್ಷ್ಮ ಮತಗಟ್ಟೆಗಳು ಕೂಡ ಇವೆ ಅಂತ ಅಂದ್ರೆ ನೀವೇ ಲೆಕ್ಕ ಹಾಕಿ Pakistan ದ ಪರಿಸ್ಥಿತಿ ಹೇಗಿರಬೇಡ. ಇನ್ನು Pakistan ದ ಪಂಜಾಬ್ ಪ್ರಾಂತ್ಯದಲ್ಲಿ 12,580 ಸೂಕ್ಷ್ಮ ಮತಗಟ್ಟೆಗಳಿವೆ. ಇವುಗಳಲ್ಲಿ 6,000 ಮತಗಟ್ಟೆ ಅತಿ ಸೂಕ್ಷ್ಮ ಅಂತ Pakistan ದ ಚುನಾವಣಾ ಆಯೋಗ ಗುರುತಿಸಿದೆ. ಅಲ್ಲದೆ Pakistan ದ ಸಿಂಧ್ ಪ್ರಾಂತ್ಯದ ಖೈಬರ್ ಪಖ್ತೂನ್ಖ್ವಾ ಪ್ರದೇಶದಲ್ಲೂ ಈ ಪರಿಸ್ಥಿತಿ ಭಿನ್ನವಾಗಿಲ್ಲ. ಇನ್ನು ಈ ಬಗ್ಗೆ ಮಾಹಿತಿ ನೀಡಿರುವಂತಹ Pakistan ದ ಚುನಾವಣಾ ಆಯೋಗ ಸೂಕ್ಷ್ಮ ಹಾಗೂ ಅತಿಸೂಕ್ಷ್ಮ ಮತಗಟ್ಟೆಗಳನ್ನು ಪಟ್ಟಿ ಮಾಡಲಾಗಿದೆ. ಭದ್ರತೆಗೆ ಬೇಕಾಗಿರುವಂತಹ ಸಿದ್ಧತೆಯನ್ನು ಪರಿಶೀಲಿಸಿ ಸೂಕ್ಷ್ಮ ಹಾಗೆ ಅತಿ ಸೂಕ್ಷ್ಮ ಮತಗಟ್ಟೆಗಳ ಸಂಖ್ಯೆಯನ್ನ ಬದಲಾವಣೆ ಮಾಡ್ತೀವಿ ಅಂತ ಅಂದಿದೆ ಅಲ್ಲಿನ ಚುನಾವಣಾ ಆಯೋಗ. ಈ ನಡುವೆ ಪ್ರತಿ ಮತಗಟ್ಟೆಗಳಲ್ಲೂ ಸಿಸಿ ಕ್ಯಾಮೆರಾ ಅಳವಡಿಸೋದಕ್ಕೆ ಈ ಬಾರಿ ಕ್ರಮವನ್ನು ಕೈಗೊಳ್ಳಲಾಗಿದೆ. ಮತ ಎಣಿಕೆ ವೇಳೆ ಕೂಡ ಪರಿಸ್ಥಿತಿ ಸೂಕ್ಷ್ಮವಾಗುವ ಎಲ್ಲ ಮುನ್ಸೂಚನೆ ಸಿಗ್ತಾ ಇದ್ದು, ಹೀಗಾಗಿ ಮತ ಎಣಿಕೆ ಕೇಂದ್ರಗಳ ಮೇಲೆ ಕೂಡ ನಿಗಾ ಇಡಲು ಚಿಂತಿಸಲಾಗಿದೆ. ಸೈಫರ್ ಪ್ರಕರಣದಲ್ಲಿ ಮಾಜಿ ಪ್ರಧಾನಿ Imran Khan ಮತ್ತು ಪಿಟಿಐ Pakistan ತೆಹ್ರೀಕ್ ಇ ಇನ್ಸಾಫ್ ಉಪಾಧ್ಯಕ್ಷ ಖುರೇಶಿ ಅವರಿಗೆ ತಲಾ 10 ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಗಿದೆ ಅಂತ ರಾಜ್ಯ ಮಾಧ್ಯಮ ಮತ್ತು ಅವರ ಪಕ್ಷದ ವಕ್ತಾರರು ತಿಳಿಸಿದ್ದಾರೆ. ಸೋರಿಕೆಯಾದ ದಾಖಲೆಗೆ ಅಂದ್ರೆ ಲೀಕ್ ಡಾಕ್ಯುಮೆಂಟ್ ಸಂಬಂಧಿಸಿದ ವಿವಾದಾತ್ಮಕ ಪ್ರಕರಣದಲ್ಲಿ Pakistan ದ ಮಾಜಿ ಪ್ರಧಾನಿ Imran Khan ಇವರಿಗೆ ನಿನ್ನೆ 10 ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಗಿದೆ ಅಂತ ರಾಜ್ಯ ಮಾಧ್ಯಮ ಮತ್ತು ಅವರ ಪಕ್ಷದ ವಕ್ತಾರರು ತಿಳಿಸಿದ್ದಾರೆ. ಸೈಫರ್ ಪ್ರಕರಣದಲ್ಲಿ ಮಾಜಿ ಪ್ರಧಾನಿ Imran Khan ಮತ್ತು ಮಾಜಿ ವಿದೇಶಾಂಗ ಸಚಿವ ಶಾ ಮಹಮೂದ್ ಖುರೇಶಿ ಅವರಿಗೆ ತಲಾ 10 ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಗಿದೆ ಅಂತ ಪಕ್ಷದ ವಕ್ತಾರರು ಎಎಫ್ಪಿಗೆ ತಿಳಿಸಿದ್ದಾರೆ. ರಾವಲ್ಪಿಂಡಿಯ ಅಡಿಯಾಲ ಜೈಲಿನಲ್ಲಿ ನಡೆದಂತಹ ಪ್ರಕರಣದ ವಿಚಾರಣೆಯ ಸಂದರ್ಭದಲ್ಲಿ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶ ಅಬುಲ್ ಹಸ್ನಾಚ್ ಜುಲ್ಕರ್ನೈನ್ ಈ ತೀರ್ಪನ್ನು ಪ್ರಕಟಿಸಿದರು. ಖಾನ್ ಅವರ ಪಕ್ಷ Pakistan ತೆಹ್ರೀಕ್ ಎ ಇನ್ಸಾಫ್ PTI ಇದು ನೆಪ ಮಾತ್ರದ ಪ್ರಕರಣ ಅಂತ ಹೇಳುವ ಮೂಲಕ ಬೆಳವಣಿಗೆಯನ್ನು ಖಚಿತಪಡಿಸಿದೆ. ಸೈಫರ್ಗಿಂತ ಹಾಸ್ಯಾಸ್ಪದ ಪ್ರಕರಣ ಇನ್ನೊಂದಿಲ್ಲ. ವಿದೇಶಿ ಪಿತೂರಿಯನ್ನ ಬಹಿರಂಗಪಡಿಸಿದ್ದಕ್ಕಾಗಿ Pakistan ವು ತನ್ನ ಪ್ರಧಾನಿ ಮತ್ತು ವಿದೇಶಾಂಗ ಸಚಿವರನ್ನ ಜೈಲಿನಲ್ಲಿಟ್ಟಿರೋದಕ್ಕಿಂತ ಹೆಚ್ಚು ಹಾಸ್ಯಾಸ್ಪದವಾಗಿದೆ ಅಂತ ಪಕ್ಷ ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಬರೆದಿದೆ. ಸೈಫರ್ ಕೇಸ್ ಅಂತ ಕರೆಯಲ್ಪಡುವ ಪ್ರಕರಣವು ಖಾನ್ ಪ್ರಧಾನಿಯಾಗಿದ್ದಾಗ ಇಸ್ಲಾಮಾಬಾದ್ಗೆ ವಾಷಿಂಗ್ಟನ್ನಲ್ಲಿ Pakistan ದ ರಾಯಭಾರಿ ಕಳುಹಿಸಿದ್ದ ರಹಸ್ಯ ರಾಜತಾಂತ್ರಿಕ ಪತ್ರ ವ್ಯವಹಾರದ ಸೋರಿಕೆಗೆ ಸಂಬಂಧಿಸಿದ್ದಾಗಿದೆ. ಇದು ಮಾಜಿ ಕ್ರಿಕೆಟಿಗನನ್ನ ಅವಿಶ್ವಾಸ ಮತದಲ್ಲಿ ಅಧಿಕಾರದಿಂದ ಹೊರಹಾಕುವ ಒಂದು ತಿಂಗಳ ಮೊದಲು ಮಾರ್ಚ್ 2022ರ ರ್ಯಾಲಿಯಲ್ಲಿ ಕಾಣಿಸಿಕೊಂಡಿದ್ದಕ್ಕೆ ಸಂಬಂಧಿಸಿದೆ. Imran Khan ವೇದಿಕೆ ಮೇಲೆ ಕಾಣಿಸಿಕೊಂಡು ತಮ್ಮ ವಿರುದ್ಧ ವಿದೇಶಿ ಪಿತೂರಿ ಅಂತ ಹೇಳುವ ಕಾಗದ ತುಂಡನ್ನು ತೋರಿಸಿದ್ರು. Imran Khan ಅವರನ್ನ ಅಧಿಕಾರದಿಂದ ಕೆಳಗಿಳಿಸಿದ್ರೆ ಎಲ್ಲವನ್ನ ಕ್ಷಮಿಸಲಾಗ್ತದೆ ಅಂತ ಅವರು ವಿವರಿಸಿದ್ದಾರೆ. ಅವರು ದೇಶವನ್ನ ಹೆಸರಿಸಿಲ್ಲ, ಆದ್ರೆ ಇದರ ತರುವಾಯ ಅಮೆರಿಕವನ್ನ ಹೆಚ್ಚು ಟೀಕಿಸಿದ್ರು. ಖಾನ್ ಅವರ ಕ್ರಮಗಳು ಒಂದು ವರ್ಗೀಕೃತ ದಾಖಲೆಯನ್ನ ಸೋರಿಕೆ ಮಾಡಿ ರಾಜತಾಂತ್ರಿಕ ಸಂಬಂಧಗಳನ್ನ ಹಾಳು ಮಾಡ್ತವೆ ಅಂತ ಪ್ರಾಸಿಕ್ಯೂಷನ್ ಹೇಳಿದೆ. ಈ ಆರೋಪವು ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆಗೆ ಕಾರಣವಾಗಬಹುದು. ಈ ಪ್ರಕರಣದ ವಿಚಾರಣೆಯನ್ನ ಕಳೆದ ಕೆಲವು ತಿಂಗಳುಗಳಿಂದ ಜೈಲಿನಲ್ಲಿ ಸ್ಥಾಪಿಸಲಾದ ವಿಶೇಷ ನ್ಯಾಯಾಲಯದಲ್ಲಿ ಆಗಸ್ಟ್ನಿಂದ ಖಾನ್ ಅವರನ್ನ ಬಂಧಿಸಲಾಗಿದೆ. ಅಂತಾರಾಷ್ಟ್ರೀಯ ಮಾಧ್ಯಮಗಳಿಗೆ ಹಾಜರಾಗಲು ಅವಕಾಶವಿರಲಿಲ್ಲ. ವಿಚಾರಣೆಯನ್ನು ತ್ವರಿತಗೊಳಿಸುವಂತೆ ನ್ಯಾಯಾಧೀಶರಿಗೆ ಇತ್ತೀಚೆಗೆ ತಿಳಿಸಲಾಗಿದೆ ಅಂತ ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನು ಖಾನ್ ಅವರ ಪಿಟಿಐ ಪಕ್ಷವು ನ್ಯಾಯಾಲಯದ ತೀರ್ಪನ್ನು ಪ್ರಶ್ನಿಸುವುದಾಗಿ ಹೇಳಿದ್ದು ಅದನ್ನ ತಮಾಷೆ ಅಂತ ಕರೆದಿದೆ. ಪಿಟಿಐ ಪ್ರಚಾರ ಮಾಡದಂತೆ ಅಧಿಕಾರಿಗಳು ತಡೀತಾ ಇದ್ದಾರೆ ಎಂಬ ಆರೋಪದ ನಡುವೆಯೇ ಫೆಬ್ರವರಿ 8ರಂದು ಸಾರ್ವತ್ರಿಕ ಚುನಾವಣೆ ನಡೆಯಲಿದೆ. ಖಾನ್ ಇತರ ಕಾನೂನು ಪ್ರಕರಣಗಳ ವಿರುದ್ಧ ಹೋರಾಡ್ತಾ ಇದ್ದಾರೆ. ಖಾನ್ ಮತ್ತು ಕುರೇಶಿ ಇಬ್ಬರು ಅಕ್ಟೋಬರ್ನಲ್ಲಿ ಮೊದಲ ಬಾರಿಗೆ ಪ್ರಕರಣದಲ್ಲಿ ಸೇರ್ಪಡೆಗೊಂಡರು ಮತ್ತು ನಿರಪರಾಧಿ ಅಂತ ಒಪ್ಪಿಕೊಂಡಿದ್ರು. ಇಸ್ಲಾಮಾಬಾದ್ ಹೈಕೋರ್ಟ್ ಜೈಲು ವಿಚಾರಣೆಗೆ ಸರ್ಕಾರದ ಅಧಿಸೂಚನೆಯನ್ನು ತಪ್ಪು ಅಂತ ಬಣ್ಣಿಸಿದೆ ಮತ್ತು ಸಂಪೂರ್ಣ ಪ್ರಕ್ರಿಯೆಗಳನ್ನು ರದ್ದುಗೊಳಿಸಿದೆ. ಪ್ರಾಸಿಕ್ಯೂಷನ್ ಮತ್ತು ರಕ್ಷಣಾ ತಂಡ ಎರಡೂ ಸರ್ಕಾರಕ್ಕೆ ಸೇರಿದ ಕಾರಣ ವಿಚಾರಣೆಯು ತಮಾಷೆಗಿಂತ ಕಡಿಮೆ ಇಲ್ಲ ಅಂತ ಪಾಕ್ನ ಮಾಜಿ ಪ್ರಧಾನಿ ಹೇಳಿದ್ದಾರೆ. ಇಂಡಿಯಾ ಔಟ್ ಎಂಬ ಭಾರತ ವಿರೋಧಿ ಪ್ರಚಾರದ ಮೂಲಕ ಅಧಿಕಾರದ ಗದ್ದುಗೆ ಏರಿದ್ದಂತಹ Maldives ಅಧ್ಯಕ್ಷ Mohamed Muizzu Maldives ಭಾರತದ್ದು ಶತಮಾನಗಳ ದೋಸ್ತಿ ಅಂತ ಹೇಳುವ ಮೂಲಕ, ಅಂದ್ರೆ ನಾವಿಬ್ರು ಸುಮಾರು ಶತಮಾನಗಳಿಂದನೇ ನಾವು ಫ್ರೆಂಡ್ಸ್ ಅಂತ ಹೇಳುವ ಮೂಲಕ ಅಚ್ಚರಿಯನ್ನ ಮೂಡಿಸಿದ್ದಾರೆ. ಹೌದು, ಭಾರತದ 75ನೇ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ರಾಷ್ಟ್ರಪತಿ Mohamed Muizzu ಅವರು ಭಾರತದ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಗಳಿಗೆ ಶುಭಾಶಯಗಳನ್ನು ಕಳುಹಿಸಿದ್ದಾರೆ. ಅಧ್ಯಕ್ಷ ದ್ರೌಪದಿ ಮುರ್ಮು ಮತ್ತು ಪ್ರಧಾನಿ Narendra Modi ಅವರಿಗೆ ಪ್ರತ್ಯೇಕ ಸಂದೇಶಗಳಲ್ಲಿ ಅಧ್ಯಕ್ಷ Muizzu ಅವರು ಭಾರತದ 75ನೇ ಗಣರಾಜ್ಯೋತ್ಸವವನ್ನು ಸ್ಮರಿಸಿದ್ದಾರೆ ಮತ್ತು ತಮ್ಮ ಹೃತ್ಪೂರ್ವಕ ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾರೆ ಅಂತ Maldives ಅಧ್ಯಕ್ಷ ಕಚೇರಿ ಹೇಳಿಕೆಯಲ್ಲಿ ತಿಳಿಸಿದೆ. ರಿಟೇಕ್ ಭಾರತ ಗಣರಾಜ್ಯೋತ್ಸವವನ್ನು ಆಚರಿಸಿತು, ಮೊನ್ನೆ 26ಕ್ಕೆ ಆಚರಿಸಿದೆ. ಈ ಹಿನ್ನೆಲೆಯಲ್ಲಿ ಶುಭಾಶಯ ಕೋರಿರುವಂತಹ Maldives ಅಧ್ಯಕ್ಷ Muizzu, Maldives ಮತ್ತು ಭಾರತದ್ದು ಶತಮಾನಗಳ ಸ್ನೇಹ ಅಂತ ಹೇಳಿದ್ದು, ಪರಸ್ಪರ ಗೌರವ ಮತ್ತು ರಕ್ತ ಸಂಬಂಧದ ಆಳವಾದ ಅರ್ಥದಲ್ಲಿ ಸ್ಥಾಪಿಸಲಾದ ಎರಡು ರಾಷ್ಟ್ರಗಳ ನಡುವಿನ ಶತಮಾನಗಳ ಹಳೆಯ ಸ್ನೇಹ ಅಂತ ತಮ್ಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಹಾಗೆ ಬರುವ ವರ್ಷಗಳಲ್ಲಿ ಭಾರತ ಸರ್ಕಾರ ಮತ್ತು ಜನರಿಗೆ ನಿರಂತರ ಶಾಂತಿ, ಪ್ರಗತಿ ಮತ್ತು ಸಮೃದ್ಧಿ ದೊರೆಯಲಿ ಅಂತ ಟ್ವೀಟ್ ಮಾಡಿದ್ದಾರೆ. ಆದರೆ ಇತ್ತೀಚೆಗಷ್ಟೇ ಪ್ರಧಾನಿ Narendra Modi ಅವರು Lakshadweep ಕ್ಕೆ ಭೇಟಿ ನೀಡಿ ಇದೊಂದು ಅತ್ಯುತ್ತಮ ಪ್ರವಾಸಿ ತಾಣವಾಗಲಿದೆ ಅಂತ ಹೇಳಿದ್ರು. ಈ ಹೇಳಿಕೆ ಕುರಿತು Maldives ಕೆಲವು ಸಚಿವರು ಮೋದಿ ಅವರ ವಿರುದ್ಧ ನಿಂದನಾತ್ಮಕ ಭಾಷೆಯನ್ನು ಬಳಸಿ ಟೀಕಿಸಿದ್ರು. ಇದರಿಂದಾಗಿ Maldives ಮತ್ತು ಭಾರತದ ನಡುವೆ ರಾಜತಾಂತ್ರಿಕ ಸಂಘರ್ಷ ಏರ್ಪಟ್ಟಿದೆ. ಈ ಹಿನ್ನೆಲೆಯಲ್ಲಿ Maldives ನ ಈ ಶತಮಾನದ ದೋಸ್ತಿ ಎಂಬ ಹೇಳಿಕೆ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಭಾರತವನ್ನ ಎದುರು ಹಾಕಿಕೊಳ್ಳುವ ಯಾರೇ ಆದರೂ ಪರದಾಡೋದು ಪಕ್ಕಾ ಅನ್ನುವಂತಹ ಮಾತು ಈಗ ಮತ್ತೆ ಪ್ರೂವ್ ಆಗಿದೆ. ಅದರಲ್ಲೂ ಕೂಡ ಭಾರತದ ವಿರೋಧವನ್ನ ಕಟ್ಟಿಕೊಂಡ ದ್ವೀಪ ರಾಷ್ಟ್ರ Maldives ಇನ್ನೇನು ಆರ್ಥಿಕವಾಗಿ ಬೀದಿಗೆ ಬರೋದು ಬಾಕಿ ಉಳಿದಿದೆ. ಪ್ರವಾಸವನ್ನ ನಂಬಿ ಬದುಕ್ತಾ ಇರುವಂತಹ ದ್ವೀಪ ರಾಷ್ಟ್ರಕ್ಕೆ ಈಗ ಭಾರತೀಯರೇ ಭರ್ಜರಿ ಶಾಕ್ ಕೊಟ್ಟಿದ್ದಾರೆ. ಹೌದು, Maldives ಭಾರತದ ವಿರೋಧವನ್ನ ಕಟ್ಟಿಕೊಂಡು ಸಮಸ್ಯೆಯನ್ನು ಎದುರಿಸ್ತಾ ಇದೆ. ಇಷ್ಟಾದ್ರೂ ಕೂಡ ದ್ವೀಪ ರಾಷ್ಟ್ರಕ್ಕೆ ಬುದ್ಧಿ ಬಂದಂತೆ ಕಾಣ್ತಾ ಇಲ್ಲ. ಅದರಲ್ಲೂ ಕೂಡ ಭಾರತದಿಂದ ಸಾಕಷ್ಟು ಸಹಾಯ ಪಡೆದು ಬದುಕಿದ್ರೂ China ಪರ ನಿಲ್ತಾ ಇದೆ Maldives ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಅದರಲ್ಲೂ Maldives ನಡೆಗೆ ಭಾರತ ಕೂಡ ತಕ್ಕ ತಿರುಗೇಟನ್ನು ನೀಡಿದೆ. ಹೀಗೆ ಎರಡೂ ದೇಶದ ನಡುವೆ ಸಂಬಂಧ ಕೂಡ ಹಾಳಾಗ್ತಾ ಇದೆ. ಹೀಗಿದಾಗಲೇ ಭಾರತೀಯರು ಕೂಡ ಭರ್ಜರಿಯಾಗಿ ಶಾಕ್ ಕೊಟ್ಟು Maldives ಬುಡವನ್ನೇ ಅಲ್ಲಾಡಿಸ್ತಾ ಇದ್ದಾರೆ. ಅದು ಹೇಗೆ ಗೊತ್ತಾ? ನೋಡೋಣ. ಬೀದಿಗೆ ಬೀಳುತ್ತಾ Maldives ಆರ್ಥಿಕತೆ. ಹೌದು, ಮೊದಲೇ ಹೇಳಿದಂತೆ Maldives ದೇಶ ಪ್ರವಾಸೋದ್ಯಮವನ್ನು ನಂಬಿ ಬದುಕ್ತಾ ಇದೆ. ಹೀಗಿದ್ದಾಗ ಬಹುತೇಕ ಭಾರತೀಯರೇ Maldives ಪ್ರವಾಸಕ್ಕೆ ಹೋಗಿ ಅಲ್ಲಿನ ಆರ್ಥಿಕ ಸ್ಥಿತಿಗೆ ಸಹಾಯ ಮಾಡ್ತಾ ಇದ್ರು. ಆದರೆ ಯಾವಾಗ ಈ Maldives ಜಗಳಕ್ಕೆ ಬಂತೋ ಆಗ ಭಾರತೀಯರು ಕೂಡ ತಿರುಗಿ ಬಿದ್ದು ಮಾಲ್ಡೀವ್ಸ್ಗೆ ಬುದ್ಧಿ ಕಲಿಸ್ತಾ ಇದ್ದಾರೆ. ಇದರ ಪರಿಣಾಮವಾಗಿ ಇದೀಗ Maldives ಪ್ರವಾಸೋದ್ಯಮ ಕುಸಿತ ಕಾಣ್ತಾ ಇದೆಯಂತೆ. ಈ ಬಗ್ಗೆ ಹೊರಬಿದ್ದಿರುವಂತಹ ಅಂಕಿಅಂಶಗಳು ಇಲ್ಲಿವೆ, ಮುಂದೆ ಓದಿ. ಭಾರತದ ವಿರುದ್ಧ China ಅಸ್ತ್ರ ಬಳಸ್ತಾ ಇದೆಯಾ Maldives? ಹೌದು, ಕಿರಿಕ್ ಮಾಡಿದ್ದ Maldives ಅಧ್ಯಕ್ಷ. Maldives ಹಾಗೆ ಭಾರತದ ನಡುವೆ ರಾಜತಾಂತ್ರಿಕ ಬಿಕ್ಕಟ್ಟು ಆರಂಭವಾದ ಬಳಿಕ ದ್ವೀಪ ರಾಷ್ಟ್ರಕ್ಕೆ ಭೇಟಿ ನೀಡುವಂತಹ ಭಾರತದ ಪ್ರವಾಸಿಗರ ಸಂಖ್ಯೆ ಕುಸಿಯುತ್ತಾ ಸಾಗಿದೆ. ಮಾಲ್ಡೀವ್ಸ್ಗೆ ಹೋಗ್ತಾ ಇದ್ದಂತಹ ವಿದೇಶಿಯರ ಪೈಕಿ ಭಾರತದ ಪ್ರವಾಸಿಗರು ಮೊದಲ ಸ್ಥಾನದಲ್ಲಿ ಇದ್ರು. ಹೀಗಿದ್ದಾಗ ಭಾರತದ ಜೊತೆಗೆ Maldives ಕಿರಿಕ್ ಶುರುವಾಗಿತ್ತು. ಹೀಗಾಗಿ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಭಾರಿ ಕುಸಿತವನ್ನು ಕಂಡಿದೆ ಭಾರತೀಯ ಪ್ರವಾಸಿಗರ ಸಂಖ್ಯೆ. ಮೊದಲ ಸ್ಥಾನದಿಂದ ಈಗ 5ನೇ ಸ್ಥಾನಕ್ಕೆ ಭಾರತ ಮೂಲದ ಪ್ರವಾಸಿಗರ ಸಂಖ್ಯೆ ಕುಸಿತವನ್ನು ಕಂಡಿದೆಯಂತೆ. ಈ ಮೂಲಕ ಭಾರತದ ಜೊತೆಗೆ ಕಿರಿಕ್ ಮಾಡಿದ್ದ Maldives ಹೊಸ ಅಧ್ಯಕ್ಷನಿಗೆ ಶಾಕ್ ಸಿಕ್ಕಿದೆ. ಇನ್ನು ಭಾರತೀಯರು ಕೊಟ್ಟಿದ್ದಾರೆ ಭರ್ಜರಿ ಶಾಕ್. ಅಷ್ಟಕ್ಕೂ 2024ರ ಜನವರಿ 1ರಿಂದ 28ರವರೆಗೆ ಒಟ್ಟಾರೆ 1.74 ಲಕ್ಷ ಪ್ರವಾಸಿಗರು Maldives ಗೆ ಪ್ರವಾಸಕ್ಕೆ ಅಂತ ಬಂದಿದ್ದಾರೆ. ಈ ಪೈಕಿ ಭಾರತೀಯರ ಸಂಖ್ಯೆ 13,989 ಅಂತ ಹೇಳಲಾಗಿದೆ. ಈ ಮೂಲಕ Maldives ಗೆ ದೊಡ್ಡ ಆಘಾತ ಎದುರಾಗಿದೆ. ಇನ್ನು Maldives ಗೆ ಭೇಟಿ ನೀಡಿದ ಪ್ರವಾಸಿಗರಲ್ಲಿ Russia ಮೂಲದ ಪ್ರಜೆಗಳು 18,561 ಈ ಮೂಲಕ ಮೊದಲ ಸ್ಥಾನದಲ್ಲಿದ್ದಾರೆ. ಇಟಲಿ ಮೂಲದವರು 18,111, China ಮೂಲದವರು 16,529, ಹಾಗೆ ಬ್ರಿಟನ್ ಮೂಲದ ಒಟ್ಟು 14,588 ಪ್ರವಾಸಿಗರು Maldives ಪ್ರವಾಸಕ್ಕೆ ತೆರಳಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಕಳೆದ ವರ್ಷ ಎಷ್ಟಿತ್ತು ಈ ಸಂಖ್ಯೆ ಅನ್ನೋದನ್ನು ನೋಡೋದಾದ್ರೆ 2023ರಲ್ಲಿ 17 ಲಕ್ಷಕ್ಕೂ ಹೆಚ್ಚು ಪ್ರವಾಸಿಗರು Maldives ಪ್ರವಾಸವನ್ನ ಮಾಡಿದ್ದಾರಂತೆ. ಈ ಪೈಕಿ ಭಾರತ ಮೊದಲ ಸುಮಾರು 2,09,198 ಪ್ರವಾಸಿಗರು Maldives ದೇಶಕ್ಕೆ ಭೇಟಿ ನೀಡಿದ್ರು. ಇನ್ನು Russia ಮೂಲದ 2,09,146, ಇನ್ನು ಚೀನಾದಿಂದಲೇ 1,87,118 ಪ್ರವಾಸಿಗರು ತೆರಳಿದ್ರಂತೆ. ಆದರೆ ಈ ಬಾರಿ ಸರಿಯಾದ ಪೆಟ್ಟು ಬೀಳೋದು ಗ್ಯಾರಂಟಿ ಅಂತ ಹೇಳಲಾಗಿದೆ. ಇನ್ನು 2021 ಹಾಗೆ 22ರಲ್ಲಿ ಭಾರತದ 2.11 ಲಕ್ಷ ಹಾಗೂ 2.40 ಲಕ್ಷ ಪ್ರವಾಸಿಗರು Maldives ಪ್ರವಾಸಕ್ಕಾಗಿ ಭೇಟಿ ನೀಡಿದ್ರು ಅಂತ ಹೇಳಲಾಗಿದೆ. ಒಟ್ಟಿನಲ್ಲಿ Maldives ಗೆ ಈಗ ದೊಡ್ಡ ಸಂಕಷ್ಟ ಎದುರಾಗಿದ್ದು ಆರ್ಥಿಕವಾಗಿ ಗಂಡಾಂತರ ಸೃಷ್ಟಿಯಾಗಿದೆ. ಆದರೆ ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ Maldives ಸರ್ಕಾರ ಮಾತ್ರ ಸುಮ್ಮನೆ ಕೂತಿದೆ. ಹೀಗಾಗಿ ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದ್ದು ಕೂಡಲೇ Maldives ಇತ್ತ ಗಮನವನ್ನು ಹರಿಸಿ ಭಾರತದ ಎದುರು ಕ್ಷಮೆಯನ್ನ ಕೇಳಲಿ ಎಂಬ ಒತ್ತಾಯ ಸ್ವತಃ Maldives ನಲ್ಲಿ ಈಗ ಕೇಳಿ ಬರ್ತಾ ಇದೆ. ಹೌದು, ಭಾರತಕ್ಕೆ ಅವಮಾನ ಮಾಡಿದ್ದಕ್ಕಾಗಿ ಭಾರತದ ಪ್ರಧಾನಿ ಮೋದಿ ಭಾರತೀಯರಲ್ಲಿ ಕ್ಷಮೆಯನ್ನ ಕೇಳುವಂತೆ Maldives ಅಧ್ಯಕ್ಷರಿಗೆ ವಿಪಕ್ಷಗಳಿಂದ ಒತ್ತಡ ಹೆಚ್ಚಾಗತೊಡಗಿದೆ. Maldives ಜುಮ್ಹೂರಿ ಪಾರ್ಟಿಯ ನಾಯಕ ಕಾಸಿಂ ಇಬ್ರಾಹಿಂ Maldives ಅಧ್ಯಕ್ಷ ಮೊಹಮ್ಮದ್ ಮಯಿಜ್ಗೆ ಪ್ರಧಾನಿ ಬಳಿ ಕ್ಷಮೆ ಕೋರುವಂತೆ ಸಲಹೆ ನೀಡಿದ್ದಾರೆ. ಮಾಲ್ಡೀವಿಯನ್ ಸಂಸತ್ನಲ್ಲಿ ಬಹುಮತವನ್ನು ಹೊಂದಿರುವಂತಹ ದೇಶದ ಪ್ರಮುಖ ಪ್ರತಿಪಕ್ಷ ಎಂಡಿಪಿ ತಮ್ಮ ಅಧ್ಯಕ್ಷರನ್ನ ಪದಚ್ಯುತಗೊಳಿಸುವ ಪ್ರಸ್ತಾವನೆಯನ್ನು ಸಲ್ಲಿಸಲು ಯೋಜಿಸಿದೆ ಎಂಬ ವರದಿಗಳು ಪ್ರಕಟವಾಗ್ತಾ ಇದ್ದಂತೆಯೇ ವಿಪಕ್ಷದ ನಾಯಕರು ಅಧ್ಯಕ್ಷರನ್ನ ಕ್ಷಮೆ ಕೇಳುವಂತೆ ಒತ್ತಾಯಿಸಿದ್ದಾರೆ. ಯಾವುದೇ ದೇಶಕ್ಕೆ ಸಂಬಂಧಿಸಿದಂತೆ, ವಿಶೇಷವಾಗಿ ನೆರೆಹೊರೆಯ ದೇಶಕ್ಕೆ ಸಂಬಂಧಿಸಿದಂತೆ ನಾವು ಸಂಬಂಧದ ಮೇಲೆ ಪರಿಣಾಮ ಬೀರುವ ರೀತಿಯಲ್ಲಿ ಮಾತನಾಡಬಾರ್ದು. ನಮ್ಮ ರಾಜ್ಯಕ್ಕೆ ಎಷ್ಟು ಸಮಸ್ಯೆ ಆಗುತ್ತೆ, ಯಾವ ಪರಿಣಾಮ ಉಂಟು ಮಾಡುತ್ತೆ ಅನ್ನೋದನ್ನ ಯೋಚಿಸಬೇಕಾಗತ್ತೆ. ಈ ಹಿಂದಿನ ಅಧ್ಯಕ್ಷ ಸೋಲಿಹಿ ಅವರು ಈ ಯೋಚನೆಯನ್ನ ಮಾಡಿದ್ರು. ಇಂಡಿಯಾ ಔಟ್ ಎಂಬ ಅಭಿಯಾನವನ್ನು ನಿಷೇಧಿಸುವ ಆದೇಶವನ್ನು ಹೊರಡಿಸಿದ್ರು. ಈಗ Maldives ನ ಮಾಜಿ ಅಧ್ಯಕ್ಷ ಅಬ್ದುಲ್ಲಾ ಯಾಮಿನ್ ಇಂಡಿಯಾ ಔಟ್ ಅಭಿಯಾನದಲ್ಲಿ ತಮ್ಮೊಂದಿಗೆ ಭಾಗವಹಿಸಿದ Muizzu ಅವರು ಈ ಹಿಂದಿನ ಅಧ್ಯಕ್ಷರ ಆದೇಶವನ್ನ ಯಾಕೆ ರದ್ದುಗೊಳಿಸಲಿಲ್ಲ ಅಂತ ಪ್ರಶ್ನಿಸಿದ್ದಾರೆ. ಹೀಗಂತ ಪ್ರತಿಪಕ್ಷದ ನಾಯಕರು ಪ್ರಶ್ನಿಸಿದ್ದಾರೆ. ಈ ಹಿಂದಿನ ಅಧ್ಯಕ್ಷರ ನಿರ್ಧಾರವನ್ನು ತೆಗೆದುಹಾಕಿದ್ರೆ ಅದು ರಾಷ್ಟ್ರಕ್ಕೆ ನಷ್ಟವಾಗ್ತದೆ, ಅದು ಮಾಡಲು ಸಾಧ್ಯವಿಲ್ಲ. Muizzu ಈ ಹಿಂದಿನ ಆದೇಶವನ್ನು ರದ್ದುಗೊಳಿಸಬಾರದು ಹಾಗೂ China ಪ್ರವಾಸದ ಬಳಿಕ ತಾವು ನೀಡಿದಂತಹ ಹೇಳಿಕೆಗೆ ಸಂಬಂಧಿಸಿದಂತೆ ಪ್ರಧಾನಿ ಮೋದಿ ಅವರಲ್ಲಿ ಕ್ಷಮೆಯನ್ನ ಕೇಳಬೇಕು ಅಂತ ಹೇಳ್ತೇನೆ ಅಂತ ಪ್ರತಿಪಕ್ಷದ ಮುಖಂಡ ಕಾಸಿಂ ಇಬ್ರಾಹಿಂ ಹೇಳಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.